ನಮಸ್ಕಾರ, ನಮ್ದು ನಂದು ಹೆಸರು ಸುಮಿತ್ರಾ ಪಡ್ತಾರೆ. ನಂದು ಕಂಪನಿ ಹೆಸರು ಸುಶೀದಾ ಜಾಗ್ರಿ tea. ನಾವು ಬೆಳಗಾವಿ ಬಂದೀವ್ರಿ ಇಲ್ಲಿ ಕೃಷಿ ಮೇಳ. ಆ ಬೆಲ್ಲದ tea ಐತ್ರಿ ನಮ್ದು, belladatea ಐತ್ರಿ. ಎಲ್ಲಾ ಫ್ಲೇವರ್ ಅದಾವ್ರಿ ಇದ್ರಾಗ.
ಹಾ ರೀ.
ಈಗ ಬೆಲ್ಲ ಅಂದ್ರೆ ಹೆಲ್ತ್ಲಿ ಚಲೋ ರೀ ಸರ್. ಇದ್ರ ಸಂಬಂಧ ಇಲ್ಲಿ ಬಂದೇವ್ರಿ. ಪಬ್ಲಿಕ್ ಚಲೋ ಐತ್ರಿ, ಸೇಲ್ ಚಲೋ ಅದ.
ಅಂದ್ರೆ ಮಾರ್ಕೆಟಿಂಗ್ ಯಾವ ತರ ಇದೆ ಜನರಿಗೆ? ಮಾರ್ಕೆಟಿಂಗ್ ಇದು ಸೇಲಿಂಗ್ ಆಯ್ತು,
ಆ ಸೇಲಿಂಗ್ ಚಲೋ ಐತ್ರಿ ಸರ್.
ಚಲೋ ಐತಾ?
ಹಾ, ಮಸ್ತ್ ಐತ್ರಿ ಸೇಲಿಂಗ್. ಮತ್ತ ಚಾಯ್ಸ್ ಬಿ ಬ್ಯಾರೆ ಬ್ಯಾರೆ ಚಾಯ್ಸ್ ಅವ್ರ ಐತ್ರಿ.
ಅಂದ್ರೆ ತುಂಬಾ ತರ ಚಾಯ್ಸಿಂಗ್ ಇದೆ ಅದರಲ್ಲಿ.
ಹಾ, ಚಾಯ್ಸ್ ಸೆವೆನ್ ಫ್ಲೇವರ್ ಅದಾವ್ರಿ ಇದ್ರಾಗ.
ಹಾ ರೀ.
ಹಾ,
ಕ್ವಾಲಿಟಿ ಬಗ್ಗೆ ಹೆಂಗ್ ಹೇಳ್ತೀರಿ ನೀವು? ಕ್ವಾಲಿಟಿ ಬಗ್ಗೆ ರೀ
ಕ್ವಾಲಿಟಿ ಎಕ್ದಮ್ ಬೆಸ್ಟ್ ಅದಾವ್ರಿ ಸರ್.
ನಮಸ್ಕಾರ, ನಾವು ಸುಶೀಲಾ ನ್ಯಾಚುರಲ್ ಪ್ರಾಡಕ್ಟ್ ಇಂದ ಬೆಳಗಾವಿಯಿಂದ ಬಂದಿದ್ದೇವೆ. ಆ, ಕೃಷಿ ಮೇಳ two thousand twenty five Dharwad ಕೃಷಿ ಮೇಳ ನಾವು ಪಾರ್ಟಿಸಿಪೇಟ್ ಮಾಡಿದ್ದೇವೆ. ಇದು ತುಂಬಾ ರಶ್ ಇದೆ. ನಮ್ದು ಪ್ರಾಡಕ್ಟ್ ಬಗ್ಗೆ, ಹಾ, ಇದು ಬೆಲ್ಲದ ಜಾಗ್ರಿ tea ಇದೆ, ರೆಡಿ ಮಿಕ್ಸ್ ಇದೆ.
ಸರ್. ಏನೋ ಇಷ್ಟೆಲ್ಲ ಗದ್ದಲ ಆಗುತ್ತಲ್ಲ, ಗದ್ದಲ ಇದೆ. ಹಾ
ಇದಕ್ಕೆ ಬೇರೆ ಏನು ಹಾಕೋದು ಅವಶ್ಯಕತೆ ಇಲ್ಲ. ಓನ್ಲಿ ನೀರು ಹಾಲು ಹಾಕಿ ಕುದಿಸಂದ್ರ tea ರೆಡಿ ಆಗುತ್ತೆ.
ಹಾ
ಇದು ಎಲ್ಲಾ ಜನರಿಗೆ ಶಾಂಪಲ್ ಕೊಡ್ತಾ ಇದ್ದಾರೆ. ಇದು ಆಕ್ಚುಲಿ ಪ್ರಾಡಕ್ಟ್ ಇವ್ರು ಮೇಡಮ್ ಪ್ರಾಡಕ್ಟ್ ಇವರು ರೆಡಿ ಮಾಡಿದ್ದಾರೆ.
ಹಾ
ಓಕೆ, ತುಂಬಾ ಜನ ಮೊದಲು ಟೇಸ್ಟ್ ತಗೊಂಡು ಆಮೇಲೆ ಪರ್ಚೇಸ್ ಮಾಡ್ತಾ ಇದ್ದಾರೆ. ಓಕೆ, ತುಂಬಾ ಡಿಮಾಂಡ್ ಇದೆ.
ಸರ್, ಯಾವ ತರ ಹೆಲ್ತ್ಗೆ ಉಪಯೋಗ ಆಗ್ತದೆ ಹೆಲ್ತ್ಗೆ?
ಹೆಲ್ತ್ಗೆ ಇದು ಶುಗರ್ಗೆ, ಆಕ್ಚುಲಿ ಶುಗರ್ಗೆ ನಾವು ರಿಪ್ಲೇಸ್ಮೆಂಟ್ ಮಾಡೋದು ನಮ್ದು ಒಂದು ಇದೇ ಇದೆ. ಆ, ಅಂದ್ರೆ ಡೈಲಿ ಮನೆಯಲ್ಲಿ ಶುಗರ್ tea ನಾವು ಕೊಡ್ತೇವೆ. ಅದಕ್ಕೊಂದು ಬೆಟರ್ ರಿಪ್ಲೇಸ್ಮೆಂಟ್ ಅಂತ ಬೆಲ್ಲದ ರೆಡಿಮಿಕ್ಸ್ tea ಎಲ್ಲಾರು ಕುಡಿಬೇಕು. ಬೆಲ್ಲದ ಟೀಗೆ ಆ, ಅದು ಹೆಲ್ದಿ ಇರುತ್ತೆ. ಬೆಲ್ಲ ಶುಗರ್ಗಿಂತ ಬೆಲ್ಲ ಹೆಲ್ದಿ ಇರುತ್ತೆ.
ಸರ್, ಇದೆ ಈ ಕಡೆ ಎಲ್ಲ
ಹಾ, ಇದು ಎಲ್ಲ ಆ, ಮಹಿಳಾ ಸಂಘದಿಂದ ನಮ್ಮ ಮ್ಯಾಡಮ್ರಿಗೆ ಎಲ್ಲ ದಿಲ್ಲಿ ಕಳ್ಸಿದ್ರು, ಬೇರೆ ಬೇರೆ ಸರ್ಸ್ ಮೇಲೆ ಕಳ್ಸಿದ್ರು. ಎಲ್ಲಾ ಪೇಪರ್ನಲ್ಲಿ ಆರ್ಟಿಕಲ್ಸ್ ಬಂದಿತ್ತು ಅವ್ರ ಬಗ್ಗೆ.
ಅಂದ್ರೆ ನೀವು ಕೊಡೋ ಕ್ವಾಲಿಟಿ ಎಲ್ಲ ಜನರಿಗೆಲ್ಲ ಮಾಹಿತಿ ಹೋಗ್ತಾ ಇದೆ.
ಹಾ, ಫುಲ್ ಹೋಗ್ತಾ ಇದೆ.
ಹಾ
ಓಕೆ, ಗೂಗಲ್ ನಲ್ಲೇ ಯೂಟ್ಯೂಬ್ ನಲ್ಲೇ ಸಹಿತ ಕೆಲವರು ಅವ್ರದ್ದು ಸುಶೀಲಾ ಜಾಗೃತಿ ಅಂತ ಸರ್ಚ್ ಮಾಡಿದ್ರೆ ಅವರು ಎಲ್ಲ ಡೀಟೇಲ್ಸ್ ಸಿಗ್ತಾ ಇದೆ.
ಹಾ ಹಾ
ಮತ್ತೆ ಇವು ಟೋಟಲ್ ಏಳು ಪ್ರಕಾರದ tea ಮಾಡಿದ್ದಾರೆ ಅವರು.
ಅಲ್ಲಿ
ಓಕೆ, ಹಾ, ಇದು ಇದು ಬೆಲ್ಲದ cofee ಇದೆ. ಅಂದ್ರೆ ಇದರಲ್ಲಿ ಓನ್ಲಿ ಹಾಲು, ಒಂದು ಕಪ್ ಹಾಲಿಗೆ ಒಂದು ಸ್ಪೂನ್ ಹಾಕಿ ಬಾಯ್ಲ್ ಮಾಡಿದ್ರೆ ಬೆಲ್ಲದ cofee ರೆಡಿ ಆಗುತ್ತೆ.
ಹಾ ಹಾ
ಓಕೆ, ಆದ ನಂತರ ಇದು ಲೆಮನ್ ಗ್ರಾಸ್ ಇದೆ. ಓಕೆ, ಇದಕ್ಕೆ lemon grass powder, tea powder, ಬೆಲ್ಲದ ಪೌಡರು.
ಅಂದ್ರೆ ಲೆಮನ್ ಟೀ ಬೇಕಾದ್ರೆ ಬೆಸ್ಟ್ ಅಂತ ಹೇಳ್ಬೋದು.
ಇದು lemon grass, lemon grass lemon tea ಬೇರೆ ಬರುತ್ತೆ ಮತ್ತೆ.
ಹಾ ಹಾ ಗ್ಲಾಸ್.
ಹಾ,
ಹಾ
ಆದ ನಂತರ ಇದು ಪ್ಲೇನ್ ಜಾಗ್ರಿ tea, ಅಂದ್ರೆ ಯಾವುದು ಇದರಲ್ಲಿ ಫ್ಲೇವರ್ ಇಲ್ಲ, ಪ್ಲೇನ್ ಜಾಗ್ರಿ tea.
ಹಾ ಪ್ಲೇನ್ ಇರುತ್ತೆ.
ಹಾ, ಡೈರೆಕ್ಟ್ ಇದು ಬೆಲ್ಲ ಮತ್ತು tea ಪೌಡರ್, ಇದು ರೆಡಿ ಮಿಕ್ಸ್ ಆಗುತ್ತೆ.
ಅಂದ್ರೆ ಬಾಡಿಗೆ ಏನಾದ್ರು ಹೆಲ್ಪ್ ಆಗುತ್ತೆ ಅದಕ್ಕೆ?
ಫುಲ್ ಬೆಲ್ಲ ಅಂದ್ರೆ ಹೆಲ್ ತುಂಬಾ ಹೆಲ್ಪ್ ಬಾಡಿಗೆ.
ಹಾ, ಕಬ್ಬಿನ ಅಂಶ ಇರುತ್ತೆ.
ಹಾ,
ಮತ್ತೆ ಬೇರೆ ತರ.
ಆದ ನಂತರ ನಿಮ್ಮ ಜೊತೆ ಇದು ಮಸಾಲಾ tea.
ಹಾ
ಓಕೆ, ಇದು ಐದು ಪ್ರಕಾರ ಮಸಾಲೆ ಇರ್ತದೆ. ಇದರಲ್ಲೇ ಸಹಿತ tea ಪೌಡರು, ಬೆಲ್ಲದ ಪೌಡರು ಮತ್ತು ಐದು ಪ್ರಕಾರ ಮಿಕ್ಸರ್ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿದ್ದೀರಿ.
ಹ್ಮ್ ಹ್ಮ್
ಇದು ತುಂಬಾ ಹೆಲ್ತ್. ಇದು ನೀವು ಹಾಲು ಹಾಕ್ಲಿಲ್ಲ ಅಂದ್ರೆ ಕಸಾಯ ಟೈಪ್ ಅಂತ ಯೂಸ್ ಮಾಡ್ಬೋದು.
ಸರಿ ಆಯ್ತು.
ಕಾಶಿ ಸರ್ದಿ ಆತಂದ್ರೆ ಕಸಾಯ ಟೈಪ್ ಅಂತ ಯೂಸ್ ಮಾಡ್ಬೋದು.
ಅಂದ್ರೆ ಕಫ ಆಗಿದ್ರೆ ಕೆಮ್ಮು ಬಂದಾಗ ಅದು ಅವಾಗ ಕಮ್ಮಿ ಆಗುತ್ತೆ, ಉಪಯೋಗ ಆಗುತ್ತೆ.
ಹಾ, ಹೌದು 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 ತುಂಬಾ ತುಂಬಾ ಇದು ಇದು ಆಗುತ್ತೆ.
ಓಕೆ.
ಓಕೆ, ಆದ ನಂತರ ಇದು ಲೆಮನ್ tea.
ಹಾ,
ಹಾ, ಇದರಲ್ಲೇ ಬೆಲ್ಲದ ಪೌಡರು, ಆದ ನಂತರ ಲೆಮನ್ ಡಿಹೈಡ್ರೇಷನ್ ಮಾಡಿ ಪೌಡರು ಮತ್ತು ಹನಿ ಮಿಕ್ಸ್ ಇರುತ್ತೆ. ಇದು ಓನ್ಲಿ ನೀರಲ್ಲಿ ಮಾಡ್ಬೋದು ನಾವು.
ಇದೇನಾ
ಯಾರಿಗೆ tea ಕುಡುದು ಇದು ಇಲ್ಲ, ಅವ್ರಿಗೆ ಓನ್ಲಿ ಅವರು ಬ್ಲ್ಯಾಕ್ tea ಟೈಪ್ ಇದು.
ಸರ್? ಇದು ತುಂಬಾ ತರ ಇದಾವೆ. ಅಮೌಂಟ್ ಏನ್ ಜಾಸ್ತಿ ಇದೆ, ಕಮ್ಮಿ ಇದೆ, ಹೆಂಗಿದೆ ಅಮೌಂಟ್?
ಇದರದ್ದು ಅಮೌಂಟು ಇದು ಇದು ತುಂಬಾ ಕಡಿಮೆ ಇದೆ. Three hundred rupees half K G ಇದೆ.
ಹಾ
ಫೈವ್ ಹಂಡ್ರೆಡ್ ರುಪೀಸ್ ಅಂತ ಕೆಜಿ ಕೊಡ್ತೇವೆ.
ಹಾ ಹಾ
ಓಕೆ, ಆಫರ್ ನಲ್ಲಿ ಕೊಡ್ತಾ ಇದ್ದೇವೆ. ಈಗ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಹೋಗ್ತಾ ಇದೆ, ಮಹಾರಾಷ್ಟ್ರ ಹೋಗ್ತಾ ಇದೆ.
ಅಂದ್ರೆ ನೀವು ಹೇಳೋದೇನೋ ನಮ್ಮ ಜನರಿಗೆ ಏನೇ ಒಂದು ಬೆಸ್ಟ್ ಅಂತ ಹೇಳ್ಬೋದು, ನಮ್ಮ ಜನರಿಗೆ ಕುಡಿಲಿಕ್ಕೆ ಬೆಸ್ಟ್ ಅಂತ ಹೇಳ್ಬೋದು.
ಹೌದು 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 ಹಂಡ್ರೆಡ್ ಪರ್ಸೆಂಟ್. ಶುಗರ್ tea ಅಂದ್ರೆ ಟೋಟಲಿ ನಾವು ಆ, ಇದು ಇರುತ್ತೆ, ಹೆಲ್ದಿಗೆ ಸರಿ ಇರಲ್ಲ, ಎಲ್ಲ tea ಕುಡಿಬೇಡ ಅಂತ.
ಈಗ ಆಲ್ಮೋಸ್ಟ್ ಹ್ಮ್
ಅದಕ್ಕೆ ಒಂದು ಬೆಟರ್ ರಿಪ್ಲೇಸ್ಮೆಂಟ್ ಅಂತ belladatea.
ನಮಸ್ಕಾರ, ನಂದು ನಂದು ಹೆಸರು ಸುಮಿತ್ರಾ ಪಡ್ತಾರೆ. ನಂದು ಕಂಪನಿ ಹೆಸರು ಸುಶೀದಾ ಜಾಗ್ರಿ tea. ನಾವು ಬೆಳಗಾವಿ ಬಂದೀವ್ರಿ ಇಲ್ಲಿ ಕೃಷಿ ಮೇಳ. ಆ belladatea ಐತ್ರಿ ನಮ್ದು, belladatea ಐತ್ರಿ. ಎಲ್ಲಾ ಫ್ಲೇವರ್ ಅದಾವ್ರಿ ಇದ್ರಾಗ.
ಹಾ ರೀ.
ಈಗ ಬೆಲ್ಲ ಅಂದ್ರೆ ಹೆಲ್ತ್ಲಿ ಚಲೋ ರೀ ಸರ್. ಇದ್ರ ಸಂಬಂಧ ಇಲ್ಲಿ ಬಂದೇವ್ರಿ. ಪಬ್ಲಿಕ್ ಚಲೋ ಐತ್ರಿ, ಸೇಲ್ ಚಲೋ ಅದ.
ಅಂದ್ರೆ ಮಾರ್ಕೆಟಿಂಗ್ ಯಾವ ತರ ಇದೆ ಜನರಿಗೆ? ಮಾರ್ಕೆಟಿಂಗ್ ಇದು ಸೇಲಿಂಗ್ ಆಯ್ತು,
ಆ ಸೇಲಿಂಗ್ ಚಲೋ ಐತ್ರಿ.
ಚಲೋ ಐತಾ?
ಹಾ, ಮಸ್ತ್ ಐತ್ರಿ ಸೇಲಿಂಗ್. ಮತ್ತ ಚಾಯ್ಸ್ ಬಿ ಬ್ಯಾರೆ ಬ್ಯಾರೆ ಚಾಯ್ಸ್ ಅವ್ರ ಐತ್ರಿ.
ಅಂದ್ರೆ ತುಂಬಾ ತರ ಚಾಯ್ಸಿಂಗ್ ಇದೆ ಇದರಲ್ಲಿ.
ಹಾ, ಚಾಯ್ಸ್ ಸೆವೆನ್ ಫ್ಲೇವರ್ ಅದಾವ್ರಿ ಇದ್ರಾಗ.
ಹಾ ರೀ.
ಹಾ,
ಕ್ವಾಲಿಟಿ ಬಗ್ಗೆ ಹೆಂಗ್ ಹೇಳ್ತೀರಿ ನೀವು? ಕ್ವಾಲಿಟಿ ಬಗ್ಗೆ
ಕ್ವಾಲಿಟಿ ಎಕ್ದಮ್ ಬೆಸ್ಟ್ ಅದಾವ್ರಿ ಸರ್.
ಮಾರ್ಕೆಟಿಂಗ್ ಇಲ್ಲೇ ಇದೆ ಮತ್ತೆ ಬೇರೆ ಕಡೆ ಇದೆ?
ಇಲ್ಲ ಸರ್, ನಾವು ಇಲ್ಲಿ ಕಡೆ ಹೋಲ್ಸೇಲ್ನಾಗ tea ಸ್ಟಾಲ್ ಕೊಡ್ತೀವ್ರಿ.
ಹಾ ರೀ.
ಮತ್ತೆ ಇಲ್ಲಿ ಹಿಂಗ ಬಿಸ್ನೆಸ್ ಮಾಡ್ಲಾಕ ಕೊಡ್ತೀವ್ರಿ. ಇಲ್ಲಿ ಕಡೆ ನಮ್ಗ
ಅಂದ್ರೆ ಯಾವುದೇ ಒಂದು tea ಶಾಪ್ ಇದ್ರು ಅಲ್ಲಿ ಕೊಡ್ತೀರಿ ಅವ್ರಿಗೆ ಬಿಡ್ರಿ.
ಹಾ ಕೊಡ್ತೀವ್ರಿ, ಎಲ್ಲಾ ಕಡೆ ಕೊಡ್ತೀವ್ರಿ.
ಹಾ ಹಾ ಮತ್ತೆ ಬೇರೆ ಕಡೆ ಹೊರಗಡೆ ಸೇಲಿಂಗ್ ಆಗುತ್ತಾ?
ಹಾ, ಆಲ್ರೆಡಿ ಎಲ್ಲ ನಮ್ದು ಆನ್ಲೈನ್ ದಿಲ್ಲಿ, ಬೆಂಗಳೂರು ಎಲ್ಲಿ ಕಡೆ ಹೋಗ್ತಾವ್ರಿ, ಎಲ್ಲಿ ಕಡೆ ಹೋಗ್ತಾವ್ರಿ.
ಎಲ್ಲ ಕಡೆ ಹೋಗುತ್ತೆ.
ನಮಸ್ಕಾರ ಸರ್, ಇದು ನೀವು ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಸಹಿತ ಅಲ್ಲಿ ನೀವು ಆರ್ಡರ್ ಮಾಡಬಹುದು ಆನ್ಲೈನ್ ಮುಖಾಂತರ. ನಾವು ನಿಮ್ಗೆ ಅಡ್ರೆಸ್ ಮತ್ತು ಮೊಬೈಲ್ ನಂಬರ್ ಕೊಡ್ತೇವೆ. ನಮ್ದು ವೆಬ್ಸೈಟ್ ಏನಿದೆ ಅಲ್ಲಿ ಸಹಿತ ನಿಮ್ಗೆ ಅಡ್ರೆಸ್ ನಮ್ಗೆ ಸಿಗುತ್ತದೆ.
ಅದ್ರ ಹೇಳ್ಬೋದು, ಹೇಳಿ.
ಸುಶೀದಾ tea ಡಾಟ್ ಕಾಮ್ ಇದು ನಮ್ಮ ವೆಬ್ಸೈಟ್ ಇದೆ.
ಹಾ,
ಅಲ್ಲಿ ಹೋಗಿ ಸಹಿತ ನೀವು ಆರ್ಡರ್ ಮಾಡಬಹುದು. ಆದ ನಂತರ
mobile number
seven nine seven five six three zero four one seven call ಮಾಡಿದ್ರೆ ಡೈರೆಕ್ಟ್ಲಿ ನಾವು ಪೋಸ್ಟ್ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ಅವ್ರಿಗೆ ಇದು ಮತ್ತೆ ಮತ್ತೆ ಸಿ ಒ ಡಿ ಸಹಿತ ಆಪ್ಷನ್ಸ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಸಹಿತ ಆಪ್ಷನ್ಸ್ ಇದೆ.
call ಮಾಡ್ರಿ ನೀವು ಅಲ್ಲ. ಅಂದ್ರೆ ಯಾವ ತರ
ಡೈರೆಕ್ಟ್ಲಿ ಅವ್ರಿಗೆ ಮನೆಗೆ ಪ್ರಾಡಕ್ಟ್ ಹೋದ್ ಮುಟ್ರ ಅವತ್ತು ಅವರು ದುಡ್ಡು ಕೊಡ್ ಕೊಡ್ಬೋದು.
ಆ ರೀತಿ ಕೂಡ ಇದೆ.
ಆ ರಥ ಹಾ ಸಿಒಡಿ ಸೆಟ್ ಇದೆ.
ಮತ್ತೆ ಬೇರೆ tea ಶಾಪ್ದವ್ರಿಗೆ?
ಹಾ, ಯಾವುದೋ ಫ್ರಾಂಚೈಸಿದವ್ರಿಗೆ, tea ಅಂಗಡಿದವ್ರಿಗೆ, ಹೋಟೆಲ್ದವ್ರಿಗೆ, I T ಕಂಪನಿಗಳಿಗೆ ಕಂಪನಿಗಳಿಗೆ ಎಲ್ಲರಿಗೆ ನಾವು ಸಪ್ಲೈ ಮಾಡ್ತೇವೆ. ಮತ್ತು ಯಾರಿಗೆ ಬೇಕಾದ್ರೂ ಸಹ ನಮ್ಮ ಕಾಂಟ್ಯಾಕ್ಟ್ ಮಾಡಬಹುದು. ಯಾವುದೋ ಪ್ರಕಾರ ನಾವು ರಾಯಲ್ಟಿ ನಮ್ಮ ಕಡೆ ನಾವು ತಗೊಳ್ಳಲ್ಲ, ಯಾವುದೋ ಪ್ರಕಾರ ಡಿಪಾಸಿಟ್ ಇರಲ್ಲ. ಡೈರೆಕ್ಟ್ಲಿ ಪ್ರತಿಯೊಬ್ಬರಿಗೆ ಒಂದು ಉದ್ಯೋಗಕ್ಕೆ ಆಗಲಿ ಅಂತ ಈ ಟೈಪ್ ಎಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮ ಮೇಡಮ್ ಸ್ಟಾರ್ಟ್ ಮಾಡಿದವ್ರೆ, ಅವ್ರೆಲ್ಲರೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ನೋಡ್ರಿ, ಈ ರೀತಿ ಎಲ್ಲ ಇದೆ ಇಲ್ಲಿ.
Thank you.
ಎಲ್ಲ ತರ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೀವು ಕೂಡ ತಗೋಬಹುದು.
ರೇಟ್ ಹೆಂಗ್? ಮುನ್ನೂರು ರೂಪಾಯಿ.
ಯಾವ ಕುಡಿಯೋರ?
ಲೆಮನ್ ಚಾ ಕುಡಿಯೋ ಕೊಡಾತಾರ.